ನೋಡಿ ಫ್ರೆಂಡ್ಸ್, ಕ್ರಿಕೆಟ್ ಮೈದಾನದಲ್ಲಿ ತಕ್ಷಣದ ತೀರ್ಪನ್ನು ಅಂಪೈರ್ ಕೊಡ್ತಾರೆ ಅಂತ ಎಲ್ಲರಿಗೂ ಗೊತ್ತು. ಆದರೆ ಅವರೇ ತಪ್ಪು ಮಾಡಿದರೆ ಏನು ಮಾಡೋದು? ಅಲ್ಲಿ ಎಂಟ್ರಿ ಕೊಡ್ತಾರೆ ನಮ್ಮ ಮ್ಯಾಚ್ ರೆಫರಿ. ಮ್ಯಾಚ್ ರೆಫರಿ ಅಂದರೆ ಐಸಿಸಿ ನೇಮಕ ಮಾಡುವ ಒಬ್ಬ ನಿಷ್ಠುರ ನ್ಯಾಯಾಧೀಶ. ಅವರು ಆಟದ ಶಿಸ್ತಿನ ಮೇಲೆ ನಿಗಾ ಇಟ್ಟಿರ್ತಾರೆ. ಮ್ಯಾಚಲ್ಲಿ ಯಾರೋ ಬೈತಾರೆ, ಯಾರೋ ಮಿಡಲ್ ಫಿಂಗರ್ ತೋರಿಸ್ತಾರೆ, ಯಾರೋ ಸ್ಯಾಂಡ್ ಪೇಪರ್ ಯೂಸ್ ಮಾಡಿ ball tampering ಮಾಡ್ತಾರೆ. ಇದನ್ನೆಲ್ಲ ಮ್ಯಾಚ್ ರೆಫರಿ ನೋಡ್ತಾ ಇರ್ತಾರೆ. ಮ್ಯಾಚ್ ರೆಫರಿ ಮ್ಯಾಚ್ ಮುಗಿದ ತಕ್ಷಣ ಒಂದು ಐಸಿಸಿಗೆ ರಿಪೋರ್ಟ್ ಕಳಿಸ್ಬೇಕಾಗಿರುತ್ತೆ. ಅದರಲ್ಲಿ ಎರಡೂ ತಂಡದ ಕ್ಯಾಪ್ಟನ್ಗಳ ಸೈನ್ ತಗೊಂಡು ಅದನ್ನು ಐಸಿಸಿಗೆ ಕಳಿಸ್ತಾರೆ. ಫಾರ್ ಎಕ್ಸಾಂಪಲ್, 2021ರಲ್ಲಿ ರವಿ ಅಶ್ವಿನ್ ಮತ್ತು ಇಯಾನ್ ಮೋರ್ಗನ್ ನಡುವೆ ಆದ ವಾದವನ್ನು ಬಗೆಹರಿಸಿದವರು ಈ ಮ್ಯಾಚ್ ರೆಫರಿನೇ. ಇವರು ಪ್ಲೇಯರ್ಸ್ ನಿಯಮಗಳನ್ನು ಉಲ್ಲಂಘಿಸಿದರೆ ದಂಡ ಹಾಕ್ತಾರೆ, ವಾರ್ನಿಂಗ್ ಕೊಡ್ತಾರೆ, ಸಸ್ಪೆಂಡ್ ಕೂಡ ಮಾಡ್ತಾರೆ. ಎಲ್ಲ ಕಠಿಣ ನಿರ್ಣಯಗಳಲ್ಲಿ ಯಾವತ್ತೂ ನಿಷ್ಪಕ್ಷ ಪಾತ್ರವನ್ನು ವಹಿಸುತ್ತಾರೆ ಮತ್ತು ವಹಿಸಬೇಕು. ಹೆಸರು ಚಿಕ್ಕದಾದರೂ ಮ್ಯಾಚ್ ರೆಫರಿಯ ಪಾತ್ರ ತುಂಬ ದೊಡ್ಡದು ಅನಿಸುತ್ತೆ ಅಲ್ವಾ? ಈ ಒಂದು ಗೂಗಲ್ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇನ್ನಷ್ಟು ಕುತೂಹಲಕಾರಿ ವಿಡಿಯೋಗಳಿಗಾಗಿ Googlies in Kannada ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. Thank you.